ಆತ್ಮೀಯ ಮಿತ್ರರೇ, ನೌಕರರ ಸಾಮಾನ್ಯ ಭವಿಷ್ಯ ನಿಧಿ EPFO, EPFO-95ನಲ್ಲಿ ಖಾತೆ ಹೊಂದಿರುವಂಥ ಚಂದಾದಾರರು, ನೌಕರರು, ಕಾರ್ಮಿಕರು ಹಾಗೂ ಪಿಂಚಣಿದಾರರಿಗೆ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, EPFO-95, EPFO ಪಿಂಚಣಿದಾರರಿಗೆ ಪ್ರತಿಯೊಬ್ಬರಿಗೂ ತಿಳ್ಕೊಳ್ಬೇಕಾದಂಥ ಬಹುಮುಖ್ಯವಾದ ಮಾಹಿತಿಯನ್ನು ತಂದಿದ್ದೀನಿ. EPF ಮತ್ತು EPFO ಚಂದಾದಾರರು ಖಾತೆ ಹೊಂದಿದರೆ ನಿಯಮದಲ್ಲಿ ಆದಂಥ ದೊಡ್ಡ ಬದಲಾವಣೆ ಬಗ್ಗೆ ಈ ದಿನ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಸ್ನೇಹಿತರೆ, ಈ ದೇಶದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಚಂದಾದಾರರನ್ನು ಹೊಂದಿರುವಂಥ EPFO, EPFO-95 ಈ ಯೋಜನೆಯಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಸುಮಾರು 57 ಲಕ್ಷದಷ್ಟು ಚಂದಾದಾರರಿದ್ದಾರೆ. ಬಟ್ ಇವರ ಕಷ್ಟಗಳನ್ನು ಕೇಳೋರೇ ಇಲ್ಲ. ಹತ್ತಾರು ವರ್ಷಗಳ ಕೆಲಸ ಮಾಡಿದ್ರು, 20-30 ವರ್ಷ ಕೆಲಸ ಮಾಡಿದರೂ ಕೂಡ ಅವರಿಗೆ ಸಿಗೋಂಥ ಪಿಂಚಣಿ 500ರಿಂದ 1000 ರೂಪಾಯಿ ಒಳಗೆ. ಇಂತಹ EPFO ಯೋಜನೆಯಲ್ಲಿ ಯಾರ್ಯಾರು ಚಂದಾದಾರರಾಗಿದ್ದೀರಿ, ಯಾರು ಖಾತೆಗಳನ್ನು ಹೊಂದಿದ್ದೀರಿ, ನಿಮ್ಮ ಮಂತ್ಲಿ ಚಂದ ಈ ಖಾತೆಗಳಿಗೆ ಹೋಗ್ತಾ ಇದೆ, ಭವಿಷ್ಯಕ್ಕಾಗಿ ಏನು EPFO-95, EPF ಖಾತೆಗಳಿಗೆ ಹಣ ಕಟ್ತಾ ಇದ್ದೀರಿ, ಈ ಚಂದಾದಾರರಿಗೆ ಬಹುಮುಖ್ಯವಾದ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. EPFO ರೂಲ್ಸ್ನಲ್ಲಿ ಆದಂಥ ಒಂದು ದೊಡ್ಡ ಬದಲಾವಣೆ. ಈ ಬದಲಾವಣೆಯನ್ನು ಪ್ರತಿಯೊಬ್ಬರು ನೌಕರರು, ಕಾರ್ಮಿಕರು ತಿಳ್ಕೊಳ್ಬೇಕು. ಈ ಏನು ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, EPFO new rules big update. EPFO ಸಂಸ್ಥೆ ಏಪ್ರಿಲ್ ತಿಂಗಳಿಂದ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಈ ನಿಯಮದಲ್ಲಿ ಬದಲಾವಣೆಯು ಎಲ್ಲ ನೌಕರರು, ಉದ್ಯೋಗಿಗಳು, ಕಾರ್ಮಿಕರಿಗೆ ದೊಡ್ಡ ಸಮಾಧಾನ ತಂದಿದೆ. ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು, ಯೂಸ್ಫುಲ್ ಆದಂಥ ಬದಲಾವಣೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಹಿಂದೆ ನೀವು ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ಕೆಲಸ ಬಿಟ್ಟು ಬೇರೆ ಕಂಪ್ನಿಗೆ ಕೆಲಸಕ್ಕೆ ಸೇರ್ಕೊಂಡಂಥ ಸಮಯದಲ್ಲಿ ನಿಮ್ಮ ಹಳೆಯ ಖಾತೆಯ PF ಖಾತೆಯಲ್ಲಿರುವಂಥ ಮೊತ್ತವನ್ನು ವರ್ಗಾಯಿಸಲು EPFOಗೆ ಫಾರಮನ್ನು ಭರ್ತಿ ಮಾಡಿ ಅಪ್ಲಿಕೇಶನನ್ನು ಸಲ್ಲಿಕೆ ಮಾಡಬೇಕಿತ್ತು. ಈ ಪ್ರೋಸೆಸ್ಸು ತುಂಬ ಲೇಟ್ ಆಗೋದು. ಆದರೆ ಈ ನಿಯಮದಂತೆ ಇನ್ನು ಮುಂದೆ ಈಗ ಕೆಲಸವನ್ನು ಮಾಡಬೇಕಾಗಿಲ್ಲ. ಫಾರಮನ್ನು ಭರ್ತಿ ಮಾಡಿ ರಿಕ್ವೆಸ್ಟ್ ಮಾಡಿ ನಮ್ಮ ಮೊತ್ತವನ್ನು ವರ್ಗಾಯಿಸ್ಕೊಡಿ ಅಂತ ಕೇಳಬೇಕಾಗಿಲ್ಲ. ಉದ್ಯೋಗಿ ಯಾರೊಬ್ಬರು ಉದ್ಯೋಗಿ ತನ್ನ ಕೆಲಸದಲ್ಲಿ ಇನ್ನೊಂದು ಸಂಸ್ಥೆಗೆ ವರ್ಗಾಯಿಸ್ಕೊಂಡ್ರೆ ಅವರ ಖಾತೆಯಲ್ಲಿರುವಂಥ ಮೊತ್ತವು ಆಟೋಮೆಟಿಕಲಿ ಆ ಸಂಸ್ಥೆಯ ಖಾತೆಗೆ ವರ್ಗಾವಣೆ ಆಗತ್ತೆ.
ನಮ್ಮ ಮೊತ್ತವನ್ನು ವರ್ಗಾವಣೆ ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಂಡು ಕೂರುವಂಥ ಅವಶ್ಯಕತೆ ಇರೋದಿಲ್ಲ. ಇದೊಂದು ಉತ್ತಮವಾದ ವ್ಯವಸ್ಥೆ ಅಂತ ಹೇಳ್ಬೋದು. ಹಳೆ PF ಖಾತೆಯಲ್ಲಿರುವಂಥ ಹಣ ಪಡೆಯಲು ವರ್ಷಾನುಗಟ್ಟಲೆ ಕಾಯುವಂಥ ಸಮಸ್ಯೆ ತಪ್ಪಲಿದೆ. ನಾವು ಯಾವ ಕಂಪ್ನಿಗೆ ಜಾಯಿನ್ ಆಗ್ತೀವೋ ಆ ಕಂಪ್ನಿ ಅಡ್ರೆಸ್ಸನ್ನು ಮತ್ತು ಆಫರ್ ಲೆಟ್ರನ್ನ ಎಲ್ಲ ಸಬ್ಮಿಟ್ ಮಾಡಿದ್ರೆ ಆಟೋಮೆಟಿಕಲಿ ನಿಮ್ಮ ಖಾತೆ ಒಂದು ಸಂಸ್ಥೆಯಿಂದ ಇನ್ನೊಂದು ಸಂಸ್ಥೆಗೆ ಸ್ವಯಂಚಾಲಿತವಾಗಿ ವರ್ಗಾವಣೆ ಆಗುತ್ತೆ. ಇದು EPFO ನೌಕರರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇ ರೀತಿ EPFO 95 higher pension ಪ್ಲಾನನ್ನು ಆದಷ್ಟು ಶೀಘ್ರದಲ್ಲಿ ಜಾರಿ ಮಾಡಿ ನೌಕರರ ಹಾಗೂ ಪಿಂಚಣಿದಾರರ ಬಾಳಿಗೆ ವರದಾನವಾಗುವಂಥ ಕೆಲಸವನ್ನು ಸಂಸ್ಥೆ ಮಾಡಬೇಕು. ಇನ್ನೂ ಲೇಟ್ ಮಾಡೋಕ್ಕೆ ಹೋಗಬಾರ್ದು. ಆದಷ್ಟು ಶೀಘ್ರದಲ್ಲಿ ಗುಡ್ ನ್ಯೂಸನ್ನು ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಚುನಾವಣಾ ನೀತಿ ಸಂಹಿತೆ ಮುಕ್ತಾಯವಾದ ನಂತರ ತಕ್ಷಣ ಅದನ್ನು ಕೆಲಸವನ್ನು ಮಾಡಬೇಕು ಅಂತ ಹೇಳಿ EPFO ಸಂಸ್ಥೆಯಲ್ಲಿ ಮನವಿ ಮಾಡ್ಕೊತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಹಿತರಕ್ಷಣೆ ಈ ಚಾನಲ್ನ ಉದ್ದೇಶ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.